ಕಂಗ್ರ್ಯಾಚುಲೇಷನ್ ಶ್ರುತಿ.
ಹೆಣ್ಣೋಡೋ ಶಾಸ್ತ್ರನ?
ಹೌದು, ಅದಕ್ಕೆ ಈಗ ಶ್ರುತಿ ಬೇಗ ರೆಡಿ ಆಗ್ಬೇಕು.
ಒಟ್ನಲ್ಲಿ ಶ್ರುತಿಗೆ ಮದ್ವೆ ಆಗೋ ಟೈಮ್ ಬಂತು ಅನ್ಸತ್ತೆ.
ಏನದ್ಕೆ ಇದೆಲ್ಲ?
ಕಾಮಾಕ್ಷಿ, ನೀನೇ ಅಲ್ವಾ ಹೇಳಿದ್ದು ಶ್ರುತಿಗೆ ಮದ್ವೆ ಮಾಡ್ಬೇಕು, ಎಷ್ಟು ದಿನ ಅಂತ ಹೀಗಿರ್ತಾಳೆ, ಏನೋ ಒಂದು ತೀರ್ಮಾನ ತಗೊಳ್ಳಿ ಅಂತ. ನನಗ್ ಗೊತ್ತಿರೋ ಒಂದು ಒಳ್ಳೆ ಸಂಬಂಧ ನೋಡಿದೀನಿ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಶ್ರುತಿನ್ ನೋಡೋದಿಕ್ಕೆ ಅವ್ರು ಬರ್ತಾ ಇದ್ದಾರೆ.
ಏನಿದು ಜಗದೀಶ್ವರಿ, ನನ್ನ ಸೊಸೆ ಮದುವೆ ವಿಷಯನ ಕೊನೆ ಪಕ್ಷ ನನಗಾದ್ರೂ ಹೇಳ್ಬೇಕಲ್ವಾ?
ಸರ್ಪ್ರೈಸ್ ಕೊಡೋಣ ಅಂತ.
ಇದು ಸರ್ಪ್ರೈಸ್ ಅಲ್ಲ, ಶಾಕಿಂಗ್ ಆಗಿದೆ.
ನಿನ್ನ ಮದ್ವೆ ವಿಷಯನೇ ತಾನೇ, ಅದಕ್ಕೇನಕ್ಕೆ ಶಾಕು?